ನೆಚ್ಚಿನ ಪ್ರೀತಿ ತುಂಬಿದ ಆತ್ಮೀಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ B G S Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಭಾಳಷ್ಟು ಜನ ಕಾಮೆಂಟ್ಸ್ಗಳನ್ನು ಮಾಡಿ ಕೇಳ್ತಾ ಇದ್ರಿ, B B A ಮತ್ತು ಬಿ ಸಿ ಎಗೆ ಇರುವ ಪ್ರಥಮ ಸೆಮಿಸ್ಟರ್ನ ಸಿಲೆಬಸನ್ನು ಪರ್ಚೇಸ್ ಕೊಡಿ ಅಂತ. ಇಲ್ಲಿ ಇವತ್ತಿನ ದಿನ ಆ ಕೆಲಸವನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ವಿಡಿಯೋ ಪಾಠಗಳನ್ನು ವೀಕ್ಷಣೆ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಈಗ ನಿಮಗೆ ಇಲ್ಲಿ ಬರುವಂಥ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಎಸ್ ಸಿ ಪಿ ಪಠ್ಯಕ್ರಮ ಹೀಗಿದೆ. ಬೇಸಿಕ್ ಕನ್ನಡ ಪುಸ್ತಕದ ಪಠ್ಯಕ್ರಮವನ್ನು ಇಲ್ಲಿ ಚರ್ಚಿಸುತ್ತಾ ಸಾಗೋಣ. ಒಟ್ಟು ಘಟಕ ಒಂದು, ಘಟಕ ಎರಡು, ಮೂರು, ನಾಲ್ಕು, ಐದು ಘಟಕಗಳನ್ನು ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದರಲ್ಲಿಯೂ ಕೂಡ ಬೇರೆ ಬೇರೆ ಗದ್ಯ ಪದ್ಯಗಳನ್ನು ಅಧ್ಯಯನ ಮಾಡ್ತೀವಿ. ಮೊದಲನೆಯ ಘಟಕ ಕನ್ನಡ ನಾಡು ನುಡಿಯ ಪ್ರಜ್ಞೆ ಅಂತಿದೆ. ಇದರಲ್ಲಿ ಕನ್ನಡದ ಗೀತೆಗಳನ್ನು ಅಧ್ಯಯನ ಮಾಡ್ತೀವಿ. ಒಂದನೆಯದು ಕನ್ನಡದ ಗೀತೆಗಳು, ಎರಡು ವಚನಗಳು, ಬಸವಣ್ಣನ ವಚನಗಳಿವೆ, ಮೂರು ತತ್ವಪದಗಳು, ಶಿಶುನಾಳ ಶರೀಫರ ತತ್ವಪದಗಳನ್ನು ಕೂಡ ಇಲ್ಲಿ ಅಧ್ಯಯನ ಮಾಡ್ತೀವಿ. ನಂತರ ಘಟಕ ಎರಡರಲ್ಲಿ ಮಾನವೀಯತೆ ಇದೆ ನೋಡಿ. ಮಾನವೀಯತೆ ಮಾನವೀಯತೆ ಅಂತಾರಲ್ಲ, ಅದರ ಬಗ್ಗೆ ದೇವನೂರು ಮಹಾದೇವರ ವಿಚಾರ. ಮಾನವೀಯತೆ ಅಂತಾರಲ್ಲ, ಅದರ ಬಗ್ಗೆ ದೇವನೂರು ಮಹಾದೇವ ಅವರು ಏನನ್ನು ಹೇಳ್ತಾರೆ ಅನ್ನೋದು ಘಟಕ ಎರಡರಲ್ಲಿ ಓದ್ತೇವೆ. ಮುಂದೆ ಸೌಂದರ್ಯ, ಮೂರನೆಯ ಘಟಕದ ಪರಿಕಲ್ಪನೆ ಸೌಂದರ್ಯ. ಯಾರು ಯಾರು ಹೇಳು ಈಕಿ, ಬೆಟಗೇರಿ ಕೃಷ್ಣ ಶರ್ಮ. ಐದನೇ ಘಟಕ ಇದು. ಯಾರು ಹೇಳು ಈಕಿ, ಬೆಟಗೇರಿ ಕೃಷ್ಣ ಶರ್ಮ ಅವರು ಬರೆದದ್ದು. ಆರು ಸುಮತಿಯ ಕತೆ, ಶಿವಕೋಟ್ಯಾಚಾರ್ಯ. ನಂತರ ಏಳು ಜೇನಾಗುವ, ಕುವೆಂಪು ಅವರು ಬರೆದದ್ದು ಜೇನಾಗುವ. ಘಟಕ ನಾಲ್ಕರಲ್ಲಿ ಬಹುಶಿಸ್ತೀಯ ಅರಿವು ಅಂತ ಇದೆ. ಇಲ್ಲಿ ಶೋಕಚಕ್ರ, ರಾಜಕೀಯ ಧ್ರುವೀಕರಣದ ದುರಂತ, ಡಾಕ್ಟರ್ ಎಚ್ ಬಿ ಕೋಲ್ಕಾರ್ ಅವರು ಇದನ್ನು ಬರೀತಾರೆ. ಇಲ್ಲಿ ನಾಲ್ಕು ಘಟಕಗಳ ಪಠ್ಯಕ್ರಮವನ್ನು ನೀವು ನೋಡ್ತೀರಿ. ಇದಾದಮೇಲೆ ಐದು ಕೌಶಲ್ಯ ಕನ್ನಡ ಅಂತಿದೆ. ಈ ಕೌಶಲ್ಯ ಕನ್ನಡದಲ್ಲಿ ಏನನ್ನ ಅಧ್ಯಯನ ಮಾಡ್ತೀವಿ ಅಂತಂದರೆ, ಇಲ್ಲಿ ಪತ್ರದ ವಿಧಗಳು, ಒಂಬತ್ತನೇ ಘಟಕ ಇದು ಪತ್ರದ ವಿಧಗಳು. ಈ ಪತ್ರದ ವಿಧಗಳಲ್ಲಿ ಖಾಸಗಿ ಪತ್ರ, ಅರೆ ಸರ್ಕಾರಿ ಪತ್ರ, ಸರ್ಕಾರಿ ಪತ್ರದ ಮಾದರಿಗಳನ್ನು ಕೂಡ ಇಲ್ಲಿ ಅಧ್ಯಯನ ಮಾಡ್ತೀವಿ. ಅದಾದಮೇಲೆ ಹತ್ತು ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆಯ ಮಾದರಿಗಳನ್ನು ಕೂಡ ಇಲ್ಲಿ ಅಧ್ಯಯನ ಮಾಡ್ತೀವಿ. ನಂತರ ಹನ್ನೊಂದು ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನ ವರದಿಗಳು ಇಲ್ಲಿ ಸಿಲೆಬಸ್ ಇದೆ. ಇಷ್ಟು ನಿಮ್ಮ ಬಿ ಬಿ ಎ ಮತ್ತು ಬಿ ಸಿ ಎಗೆ ಇರುವ ಪ್ರಥಮ ಸೆಮಿಸ್ಟರ್ನ ಪಠ್ಯಕ್ರಮ. ಹಾಗಾದರೆ ಈ ಪಠ್ಯಕ್ರಮಕ್ಕೆ ಸಂಬಂಧಿಸಿದ ಹಾಗೆ ಯಾವ ರೀತಿಯಾದ ಮಾದರಿ ಪ್ರಶ್ನೆ ಪತ್ರಿಕೆ ಇರ್ತದೆ ಅನ್ನೋದನ್ನು ಕೂಡ ಇಲ್ಲಿ ಚರ್ಚೆ ಮಾಡೋಣ. ನೋಡಿ, ಒಟ್ಟು ಅವಧಿ ಮೂರು ಗಂಟೆಗಳು, ಅಂಕಗಳು ಎಂಬತ್ತು ಅಂಕಗಳು. ಮೂರು ಗಂಟೆಯ ಅವಧಿಗೆ ನೀವು ಎಂಬತ್ತು ಅಂಕಕ್ಕೆ ಪರೀಕ್ಷೆಯನ್ನು ಬರಿತೀರಿ. ಪ್ರಶ್ನೆ ಒಂದು, ಪ್ರಶ್ನೆ ಎರಡು, ಪ್ರಶ್ನೆ ಮೂರು, ಪ್ರಶ್ನೆ ನಾಲ್ಕು, ಹೀಗೆ ಮುಖ್ಯವಾದ ನಾಲ್ಕು ಮುಖ್ಯ ಬಹುಮುಖ್ಯ ಪ್ರಶ್ನೆಗಳನ್ನು ಇಲ್ಲಿ ಇಡಲಾಗ್ತದೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದರಲ್ಲಿ ಯಾವ ರೀತಿಯಾಗಿ ರೀತಿಯಾದ ಕ್ವಶನ್ಗಳಿರ್ತವೆ ನೋಡಿ. ಇಡೀ ಪಠ್ಯಕ್ಕೆ ಅನ್ವಯಿಸಿದ ಪ್ರಬಂಧ ಮಾದರಿಯ ಐದು ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗ್ತದೆ. ಐದು ಪ್ರಶ್ನೆಗಳನ್ನು ಕೊಟ್ಟು ಮೂರಕ್ಕೆ ಉತ್ತರಿಸಬೇಕು. ಎಕ್ಸ್ಟ್ರಾ ಎರಡು ಕ್ವಶನ್ಗಳಿರ್ತವೆ, ನೀವು ಮೂರಕ್ಕೆ ಉತ್ತರಿಸಿ. ಐದು ಇರ್ತವೆ, ಮೂರಕ್ಕೆ ಉತ್ತರಿಸಿ. ಪ್ರತಿ ಘಟಕದಿಂದಲೂ ಒಂದೊಂದು ಪ್ರಶ್ನೆಗಳು ಇಲ್ಲಿ ಬರ್ತವೆ. ಅದಕ್ಕೆ ವಿದ್ಯಾರ್ಥಿಗಳು ಇದನ್ನು ಪ್ರಬಂಧ ಮಾದರಿಯ ಪ್ರಶ್ನೆಗಳಿರೋದರಿಂದ ದೀರ್ಘ ಉತ್ತರದ ಪ್ರಶ್ನೆಗಳು ಕನಿಷ್ಠ ಐದು, ಗರಿಷ್ಠ ಆರು ಪುಟಗಳವರೆಗೆ ನೀವು ಉತ್ತರಿಸಬಹುದು. ಇಲ್ಲಿ ಒಂದಕ್ಕೆ ಹತ್ತು ಅಂಕ, ಹತ್ತು ಮೂರಲೆ ಒಟ್ಟು ಮೂವತ್ತು ಅಂಕ. ನಂತರ ಪ್ರಶ್ನೆ ಸಂಖ್ಯೆ ಎರಡು, ಇಲ್ಲಿ ಟಿಪ್ಪಣಿಯ ಮಾದರಿಯ ಪ್ರಶ್ನೆಗಳಿರ್ತವೆ. ಒಟ್ಟು ಆರು ಪ್ರಶ್ನೆಗಳನ್ನು ಕೊಡ್ತಾರೆ, ಅದರಲ್ಲಿ ನಾಲ್ಕಕ್ಕೆ ನೀವು ಉತ್ತರಿಸಬಹುದು. ಟಿಪ್ಪಣಿ ಮಾದರಿ ಪ್ರಶ್ನೆಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳಿರ್ತವೆ ಅಂತಂದರೆ, ಕವಿ ಪರಿಚಯದ ಮೇಲೆ ಸಂಕ್ಷಿಪ್ತವಾದ ಕವಿ ಪರಿಚಯ, ಜೀವನ ಚರಿತ್ರೆ, ಕವಿಯ ಕಾಲ, ಜನ್ಮಸ್ಥಳ, ಕೃತಿಗಳು ಅವ್ರ ಬಗ್ಗೆ ಕೇಳ್ಬೋದು. ಇಲ್ಲ ಅಂತಂದರೆ ಪದ್ಯ ಗದ್ಯಗಳ ವಚನಗಳ ಸಾರಾಂಶಗಳನ್ನು ಸಂಕ್ಷಿಪ್ತವಾಗಿ ಚರ್ಚಿಸ್ಬೋದು. ಇಲ್ಲ ಅಂತಂದರೆ ಕತೆಗಳ ಸಂಕ್ಷಿಪ್ತ ಸಾರಾಂಶ, ಪಾತ್ರಗಳ ವೈಶಿಷ್ಟ್ಯತೆಗಳನ್ನು ಕೇಳ್ಬೋದು. ಹೀಗೆ ಇಲ್ಲಿ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳಿರ್ತವೆ. ಘಟಕ ಒಂದು, ಘಟಕ ಎರಡು, ಘಟಕ ಮೂರು, ಘಟಕ ಐದು, ನಾಲ್ಕನೇ ಘಟಕಕ್ಕೆ ಇಲ್ಲಿ ಪ್ರಶ್ನೆಗಳು ಬರೋದೇ ಇಲ್ಲ. ವಿದ್ಯಾರ್ಥಿಗಳು ಕೇವಲ ನಾಲ್ಕು ನಾಲ್ಕು ಘಟಕದ ಮೇಲೆ ಟಿಪ್ಪಣಿಗಳನ್ನು ತಯಾರಿಸ್ಕೋಬೋದು. ಇಲ್ಲಿಯೂ ಕೂಡ ಒಂದಕ್ಕೆ ಐದು ಅಂಕ, ಅಂತಹ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಒಟ್ಟು ಇಪ್ಪತ್ತು ಅಂಕ, ಐದು ನಾಲ್ಕಲೇ ಇಪ್ಪತ್ತು. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಒಂದಕ್ಕೆ ಐದು ಅಂಕ ಅಂತಂದರೆ ಒಟ್ಟು ಐದು ಪ್ರಶ್ನೆಗಳನ್ನು ಕೊಟ್ಟು ಅದರಲ್ಲಿ ಮೂರಕ್ಕೆ ಉತ್ತರಿಸಬೇಕು. ಎರಡು ಪ್ರಶ್ನೆಗಳಲ್ಲಿ ಹೆಚ್ಚುವರಿ ಪ್ರಶ್ನೆಗಳಾಗಿರ್ತವೆ. ಘಟಕ ಒಂದು, ಘಟಕ ಎರಡು, ಘಟಕ ಮೂರಕ್ಕೆ ಮಾತ್ರ ಇಲ್ಲಿ ಸಂದರ್ಭದೊಡನೆ ಸ್ಪಷ್ಟೀಕರಿಸಿ ಪ್ರಶ್ನೆಗಳು ಬರ್ತವೆ. ಇಲ್ಲಿಯೂ ಕೂಡ ಒಂದಕ್ಕೆ ಐದು ಅಂಕ, ಒಟ್ಟು ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಐದು ಮೂರಲೆ ಹದಿನೈದು ಒಟ್ಟು ಅಂಕಗಳು. ನಂತರ ನಾಲ್ಕನೇದು ಪ್ರಶ್ನೆ ಸಂಖ್ಯೆ ನಾಲ್ಕು, ಒಂದೇ ವಾಕ್ಯದ ಹದಿನೈದು ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳು ಇವು.
ಒಟ್ಟು ಹದಿನೈದು ಪ್ರಶ್ನೆಗಳಿಗೆ ನೀವು ಇಲ್ಲಿ ಉತ್ತರಿಸ್ಬೋದು. ಇಲ್ಲಿಯೂ ಕೂಡ ನಿಮ್ಮ ಕವಿ ಪರಿಚಯದ ಮೇಲೇ ಪ್ರಶ್ನೆಗಳನ್ನು ಕೇಳ್ತಾರೆ. ಪಾತ್ರಗಳ ಹೆಸರನ್ನುಗಳನ್ನು ಹೆಸರುಗಳನ್ನು ಕೇಳ್ತಾರೆ. ಗದ್ಯ ಪದ್ಯಗಳಲ್ಲಿ ಬರುವ ಪಾತ್ರಗಳ ಹೆಸರುಗಳನ್ನು ಕೇಳ್ತಾರೆ. ಕವಿಗಳ ಅಂಕಿತನಾಮ, ಕಾವ್ಯನಾಮ, ಕವಿಗಳ ಜನ್ಮಸ್ಥಳ, ಹುಟ್ಟೂರು, ನಂತರ ಅವರ ಕಾಲ, ಅವರ ಪ್ರಮುಖವಾದ ಕೃತಿಗಳು, ಬಿರುದುಗಳು, ಕವಿಗಳ ಪ್ರಮುಖವಾದ ಕೃತಿಗಳ ಮೇಲೆ ಇಲ್ಲಿ ಒಂದು ಅಂಕದ ಹದಿನೈದು ಪ್ರಶ್ನೆಗಳನ್ನು ಕೇಳ್ತಾರೆ. ವಿದ್ಯಾರ್ಥಿಗಳು ಇದನ್ನು ತಿಳ್ಕೊಬೋದು. ಹದಿನೈದು ಇಂಟು ಒಂದು ಈಕ್ವಲ್ ಟು ಹದಿನೈದು, ಒಟ್ಟು ಪ್ರಶ್ನೆಗಳು ಹದಿನೈದು, ಒಟ್ಟು ಅಂಕಗಳು ಹದಿನೈದು. ನಂತರ ನಿಮ್ಮ ಆಂತರಿಕ ಅಂಕಗಳನ್ನು ಯಾವ ರೀತಿಯಾಗಿ ವಿಭಾಗಿಸ್ತಾರೆ ಅಂತಂದರೆ, ಹತ್ತು ಅಂಕದ ಹತ್ತು ಅಂಕದ ಒಂದು ಆಂತರಿಕ ಪರೀಕ್ಷೆಯನ್ನು ತೆಗೆದುಕೋಬೋದು, ಅಥವಾ ಎರಡು ಪ್ರಶ್ನೆಗಳನ್ನು ತೆಗೆದು ಎರಡು ಪರೀಕ್ಷೆಗಳನ್ನು ತೆಗೆದುಕೊಂಡು ಒಂದಕ್ಕೆ ಐದು ಅಂಕಗಳನ್ನಾಗಿ ವಿಭಾಗಿಸಬಹುದು. ಇಲ್ಲಿ I one ಅಂತ ಇದೆಯಲ್ಲ, ಇಂಟರ್ನಲ್ ಅಸೆಸ್ಮೆಂಟ್ ಒನ್ ಅದಕ್ಕೆ ಐದು, ಇಂಟರ್ನಲ್ ಇಂಟರ್ನಲ್ ಅಸೆಸ್ಮೆಂಟ್ ಟೂ ಅದಕ್ಕೆ ಐದು, ಹೀಗೆ ನಿಮ್ಮ internal assessment one, internal assessment ಟೂಗೆ ಹತ್ತು ಅಂಕಗಳಿವೆ. ನಂತರ ನಿಮ್ಮ ನಿಯೋಜಿತ ಕಾರ್ಯ ಅಥವಾ ಅಸೈನ್ಮೆಂಟ್ಗೆ ಐದು ಅಂಕಗಳಿವೆ. ನಿಮ್ಮ ಹಾಜರಾತಿ, ನಿಮ್ಮ ಅಟೆಂಡೆನ್ಸ್ಗೆ ಇಲ್ಲಿ ಐದು ಅಂಕಗಳಿವೆ. ಒಟ್ಟು ಇಪ್ಪತ್ತು ಅಂಕಗಳನ್ನು ಈ ರೀತಿಯಾಗಿ ನಾವು ಅಧ್ಯಯನ ಮಾಡ್ಕೋತೀವಿ ಅಥವಾ ವಿಭಾಗಿಸ್ಕೋತೀವಿ. ನಿಮ್ಮ ಶೇಕಡ ಎಪ್ಪತ್ತೈದರಷ್ಟು ನಿಮ್ಮ ಹಾಜರಾತಿ ಇದ್ದರೆ ನಿಮಗೆ ಐದಕ್ಕೆ ಐದು ಅಂಕಗಳು ಸಿಗ್ತವೆ. ವಿದ್ಯಾರ್ಥಿಗಳಿಗೆ ಹಾಜರಾತಿಯೂ ಕೂಡ ತುಂಬ ಬಹುಮುಖ್ಯ. ಇಷ್ಟು ನಿಮ್ಮ ಈ ಬಿ ಬಿ ಎ ಮತ್ತು ಬಿ ಸಿ ಬಿ ಸಿ ಎಗೆ ಇರುವಂಥ ಬೇಸಿಕ್ ಕನ್ನಡ ಪುಸ್ತಕದ ಪಠ್ಯಕ್ರಮ ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿಯಾದ ವಿಷಯಾಂಶಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳು ಇದನ್ನು ನೋಡಿಕೊಂಡು ಅಧ್ಯಯನಿಸ್ಬೋದು. ಇಷ್ಟು ಮಾಹಿತಿಯನ್ನು ಆಲಿಸಿದ್ದಕ್ಕಾಗಿ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ B G S Spardha Academy. Thank you.